ಕಲಘಟಗಿಯ ಹೆಸ್ಕಾಂ ಎಡಬ್ಲ್ಯೂ ವಿರುದ್ಧ ಪ್ರತಿಭಟನೆಯ ನಿರ್ಧಾರ ಎಂ ಅರವಿಂದ್. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಕೃಷಿಕ ವರ್ಗದ ಜನರ ಸಣ್ಣ ಹಾಗೂ ಮಧ್ಯಮ ಕೈಗಾರಿಕೆ ಉದ್ಯಮಿಗಳ ಸಮಸ್ಯೆಗಳಿಗೆ ಸ್ಪಂದಿಸದೆ ಅಸಭ್ಯವಾಗಿ ವರ್ತಿಸುವ ಕಲಘಟಗಿ ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಹುಲಿಗೆಪ್ಪ ಅವರ ವಿರುದ್ಧ ಸಾರ್ವಜನಿಕರೊಂದಿಗೆ ಪ್ರತಿಭಟನೆಯನ್ನ ಮಾಡಲು ನಿರ್ಧರಿಸಿದ್ದೇವೆ ಎಂದು ಸಾಮಾಜಿಕ ಹೋರಾಟಗಾರ ಎಂ ಅರವಿಂದ್ ಅವರು ತಿಳಿಸಿದರು. ಕಲಘಟಗಿ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಹಲವು ದಿನಗಳಿಂದಲೂ ಕೂಡ ಇಂತಹ ದೂರುಗಳು ಮೇಲಾಧಿಕಾರಿಗಳವರೆಗೂ ಹೋಗಿದ್ರೂ ಪ್ರಯೋಜನವಾಗಿಲ್ಲ. ಸಾರ್ವಜನಿಕರ ದೂರುಗಳಿಗೆ ಸ್ಪಂದಿಸುವುದನ್ನು ಬಿಟ್ಟು ಇಲ್ಲಸಲ್ಲದ ಉತ್ತರವನ್ನು ನೀಡುತ್ತಾ ಹೆಸ್ಕಾಂ ಗ್ರಾಹಕರಿಗೆ ತಲೆನೋವಾಗಿದ್ದಾರೆ ಅಂತ ಹೇಳಿದಿರದಲ್ಲದೆ, ಆರ್ಥಿಕವಾಗಿ ಸಂಕಷ್ಟದಲ್ಲಿರುವ ರೈತರು, ಸಣ್ಣಪುಟ್ಟ ಉದ್ಯಮಿಗಳು ಸಂಪೂರ್ಣವಾಗಿ ಸಮರ್ಪಕವಾಗಿ ವಿದ್ಯುತ್ ಪೂರೈಸಿದೆ ಪೂರೈಸದೆ ದೂರುಗಳಿಗೆ ಸ್ಪಂದಿಸದೇ ಇಲ್ಲದಿರುವುದು ರೂಢಿಯಾಗಿರುವುದರಿಂದ ಇದನ್ನು ಖಂಡಿಸಿ ಈಗ ಪ್ರತಿಭಟನೆಗೆ ನಿರ್ಧಾರ ಮಾಡಿದ್ದೇವೆ ಅಂತ ಹೇಳಿದರು. ವರದಿ ಪ್ರಕಾಶ್ ದುಪ್ಪದ್, MAHAYUDDHA NEWS, ಕಲಘಟಗಿ.
ಕಲಘಟಗಿ ಹೆಸ್ಕಾಂನ ಎ ಡಬ್ಲ್ಯೂ ಆದಂತಹ ಹುಲಿಗಪ್ಪ ಅವರು ಸಾರ್ವಜನಿಕರೊಂದಿಗೆ, ರೈತರೊಂದಿಗೆ ಮತ್ತು ಕಿರು ಉದ್ಯೋಗದಾರರೊಂದಿಗೆ ಮತ್ತು ಕಲ್ಲುಗಣಿಗಳ ಕ್ರಷರ್ ಮಾಲೀಕರೊಂದಿಗೆ ಅತ್ಯಂತ ಅನುಚಿತವಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಸಮರ್ಕ ಸಮರ್ಪಕವಾದ ವಿದ್ಯುತ್ ಪೂರೈಕೆ ಇಲ್ಲದಿದ್ದರೂ ಸಹ ರೈತರು ಮತ್ತು ಸಾರ್ವಜನಿಕರು ಇದನ್ನು ಪ್ರಶ್ನೆ ಮಾಡಿದರೆ ಅವರಿಗೆ ಅವಾಚ್ಯವಾಗಿ ಮತ್ತು ಅವರನ್ನ ಅತ್ಯಂತ ಕೆಳ ಭಾಷೆಗಳಲ್ಲಿ ನಿಂದಿಸ್ತಾರೆ. ಪುಕ್ಕಟ್ಟೆ ಕರೆಂಟ್ ಕೊಡ್ತೇವೆ ಮಕ್ಕಳನ್ನ, ಇನ್ನೇನು ನಿಮ್ಮದು, ಮತ್ತೆ ಇಷ್ಟಲ್ದ ಇನ್ನೇನು ಮಾಡ್ಬೇಕು ನಾವು, ಎಲ್ಲ ಕಡೆಗೆ ಸಮಸ್ಯೆ ಐತೆ, ಹೋಗ್ರಿ ಹೋಗ್ರಿ ಅನ್ನೋ ಥರ ಈ ಥರದ ಒಂದು ಅನುಚಿತ ವರ್ತನೆ ತೋರಿಸ್ತಾರೆ. ಅಲ್ಲದೆ ಸಣ್ಣ ಉದ್ದಿಮೆದಾರರಿಗೆ ಮತ್ತು ಕಲ್ಲುಗಣಿ ಮಾಲೀಕರಿಗೆ ವಿಪರೀತ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ. ಅವರ ಬಾಕಿ ತೊಂಬತ್ತು ಪರ್ಸೆಂಟ್ನಷ್ಟು ಎಂಬತ್ತು ಪರ್ಸೆಂಟ್ನಷ್ಟು ಪೇ ಮಾಡಿ ನಾವು ರನ್ ಮಾಡಿ ಉಳಿದ ಬಾಕಿ ಕಟ್ತೀವಿ ಅಂದರೂ ಸಹ ಕೇವಲ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಒಂದು ಲಕ್ಷ ಸಂ ಇದು ಬಾಕಿ ಇದ್ರೆ ಆ ಕೂಡಲೇ ಸಂಪರ್ಕವನ್ನು ಕಡಿತಗೊಳಿಸ್ತಾರೆ. ಈ ತರ ಆದರೆ ಅವರು ದುಡಿಯೋದು ಹೇಗೆ, ಸರ್ಕಾರಕ್ಕೆ ಮತ್ತು ಹೆಸ್ಕಾಂ ಕಂಪನಿಗಳ ಬಾಕಿ ತೀರಿಸೋದು ಹೇಗೆ? ಆದ್ದರಿಂದ ಜಿಲ್ಲಾಧಿಕಾರಿಗಳು ಮತ್ತು ಹೆಸ್ಕಾಂ ಹಿರಿಯ ಅಧಿಕಾರಿಗಳು ಈ ಕೂಡಲೇ ಇದರಲ್ಲಿ ಮಧ್ಯಪ್ರವೇಶಿಸಬೇಕು ಎಂದು ಒತ್ತಾಯಿಸ್ತೇನೆ. ಇಲ್ಲದೆ ಹೋದರೆ ಇವರನ್ನು ಇಲ್ಲಿ ಇಲ್ಲಿಂದ ಕೂಡಲೇ ವರ್ಗಾಯಿಸಬೇಕು ಎನ್ನುವ ಒತ್ತಾಯ ನಮ್ದಿದೆ. ಇದು ಈ ಈ ಬೇಡಿಕೆ ಈಡೇರದೆ ಹೋದರೆ ನಾವು ಮುಂದಿನ ದಿನಗಳಲ್ಲಿ ಹೆಸ್ಕಾಂ ಕಚೇರಿ ಹುಬ್ಬಳ್ಳಿ ಎದುರಿಗೆ ಇವರ ಮೇಲೆ ಒತ್ತಾಯ ಇವರ ಮೇಲಿನ ಕ್ರಮಕ್ಕೆ ಒತ್ತಾಯಿಸಿ ಧರಣಿ ಹೂಡುವುದು ಅನಿವಾರ್ಯವಾಗುತ್ತವೆ. ಮತ್ತು ಡಿ ಸಿ ಧಾರವಾಡ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಈ ಸಂಬಂಧ ಗಮನ ಹರಿಸಬೇಕಂತೇಳಿ ನಾನು ಕೇಳ್ಕೊಳ್ತೇನೆ. ಜೈ ಭೀಮ್, ಜೈ ಭಾರತ್.